Friends, welcome to our YouTube channel. ನೋಡಿ, ನಿನ್ನೆ ಕೋರ್ಟ್ ಕೇಸು ಒಂದು ಕ್ಲಿಯರ್ ಆಗಿದೆ ಅಂತ ಹೇಳಿಬಿಟ್ಟು ಏನು ನ್ಯೂಸ್ ಬಂದಿದೆ, ಅದರ ಪ್ರಕಾರ ಕೆ ಎ ಎಸ್ ಎಕ್ಸಾಮ್ಗೆ ಅದು ಮುಂದೆ ಬಂದು ಸ್ಟೇ ಎಲ್ಲ ಹಾಕಿದ್ರು ಅನೇಕ ಇಶ್ಯೂಗಳಾಗಿ. ಈಗ ಎಕ್ಸಾಮ್ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಡೆಯುತ್ತೆ ಅಂತಾನೆ ಕೆ ಪಿ ಎಸ್ ಸಿ ಹೇಳಿದೆ. ಉಳಿದಂಥ ಹದಿನೈದು ದಿನಗಳ ಸಮಯವನ್ನು ನೀವು ಹೇಗೆ ಉಪಯೋಗಿಸ್ಕೋಬೋದು ಆ್ಯಂಡ್ ಎಸ್ ಇವೆಲ್ಲ ಈ ಒಂದು ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗಳೊಳಗೆ ಆಗ್ತಾನೆ ಇರ್ತವೆ ಫ್ರೆಂಡ್ಸ್. ಬಟ್ ನಿಮಗೆ ಬಂದಿರುವಂಥ ಅವಕಾಶವನ್ನು ನೀವು ಹೇಗೆ ಯೂಸ್ ಮಾಡ್ಕೋಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಇಷ್ಟು ದಿನ ಯಾರ್ಯಾರೆಲ್ಲ ಏನೇನೆಲ್ಲ ಓದಿದ್ದೀರಾ, ಓಕೆ, ಹಿಂಗೆ ಯಾರೂ ಅನ್ಕೋಬೇಡ್ರಿ, ನಾವು ಇಷ್ಟು ದಿನ ಕೆ ಎ ಎಸ್ ಆಗೋದಿಲ್ಲ ಅಂತ ಸುಮ್ಮ ಬಿಟ್ಟಿದ್ವಿ, ಈಗಂತೂ ನಮ್ಮ ಕಡೆ ಆಗೋದಿಲ್ಲ ಅಂತ ತಿಳ್ಕೊಬೇಡ್ರಿ. ಯಾರ್ಯಾರು ಎರಡು ಮೂರು ವರ್ಷದಿಂದ ಓದ್ತಿದ್ದೀರಾ ಫ್ರೆಂಡ್ಸ್, ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ನಾನು ನಾನು ಬಹಳ ವರ್ಷ ಈ ಯು ಪಿ ಎಸ್ ಸಿ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿರ್ಬೇಕಾದ್ರೆ I have address that ನಾನು ಲಾಸ್ಟ್ ಒಂದು ತಿಂಗಳು ಎರಡು ತಿಂಗಳು ಓದಿದ್ರೊಳಗೆ ಯಾವುದೂ ಕ್ವಶನ್ ಬಂದಿಲ್ಲ, ಅದ್ರ ಹಿಂದೆ ಯಾವಾಗೂ ಓದಿರುವುದೆಲ್ಲ ಕ್ವಶನ್ ಬಂದಿದ್ದಾವೆ. ಆದ್ದರಿಂದ ನೀವು ಪ್ರಿಲಿಮ್ಸಲ್ಲಿ ಜಸ್ಟ್ ಪಾಸ್ ಆಗಬೇಕಾಗಿದೆ. ಪ್ರಿಲಿಮ್ಸಿಂದ ನಿಮಗೇನು ರ್ಯಾಂಕ್ ಬರೋದಿಲ್ಲ. ನಿಮಗೆ ಪ್ರಿಲಿಮ್ಸ್ ಎಕ್ಸಾಮ್ ಇಪ್ಪತ್ತೊಂಬತ್ತು ಡಿಸೆಂಬರ್ಗೆ ಇರೋದ್ರಿಂದ ಇದಕ್ಕೆ ನಿಮ್ಮ ಮೈಂಡ್ಸೆಟ್ ಇದೇ ಥರ ಸೆಟ್ ಮಾಡ್ಕೊಳ್ರಿ. ನಿಮ್ಗೆ ಆಲ್ರೆಡಿ ಏನು ಗೊತ್ತೈತಿ, ಆಮೇಲೆ ಉಳಿದ ಹದಿನೈದು ದಿನಗಳಲ್ಲಿ ಏನೇನು ರಿವಿಷನ್ ಮಾಡೋಕ್ಕಾಕೈತಿ, ಬೇರೆ ಏನು ಹೊಸದು ಓದಬೇಡ್ರಿ, ಆಲ್ರೆಡಿ ಏನು ಓದಿದ್ದೀರಾ. ನನಗೆ ನನ್ನ ಪ್ರಕಾರ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಆ ಸೆಕೆಂಡ್ ಪೇಪರ್ ಒಳಗೆ ನೀವು ಮಹತ್ವವನ್ನು ಕೊಡ್ರಿ. ಸೆಕೆಂಡ್ ಪೇಪರಲ್ಲಿ ನೀವು ಮ್ಯಾಕ್ಸಿಮಮ್ ಮಾರ್ಕ್ಸ್ನ ಪೆಚ್ ಮಾಡ್ಬೋದು. ಪರ್ಟಿಕ್ಯುಲರ್ಲಿ ಎಕನಾಮಿಕ್ ಸರ್ವೆ ಕರೆಕ್ಟಾಗಿ ಓದ್ಕೊಳ್ರಿ ಇನ್ನೊಂದು ಸರ್ತಿ, ಓಕೆ, ಒನ್ ಬಿಟ್ಟು ಎರಡು ಸರ್ತಿ ಓದ್ಕೊಳ್ರಿ. And science and technology, ecology ಅವಕುರ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿರಿ. ಆದರೆ ಡೈಲಿ ಒನ್ ಅವರ್ ನೀವು ಮೆಂಟಲ್ ಎಬಿಲಿಟಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಉಳಿದಂಥ ಸಮಯದೊಳಗೆ current affairs and history, polity, economy, geography ಅದರೊಳಗೂ ಯಾವ ನಿಮಗೆ ಓಕೆ ಅನ್ನಿಸ್ತಾ ಅವಕುರ್ನ ಬಿಡ್ರಿ. ಆದರೆ ಯಾವ ನಿಮಗೆ ರಿವಿಷನ್ ಮಾಡುವಂಥ ಅವಶ್ಯಕತೆ ಇದೆ ಅದಕ್ಕೆ ನೀವು ಒತ್ತು ಕೊಟ್ಟು ರಿವಿಷನ್ ಮಾಡಿರಿ. ಯಾವುದೇ ಕ್ರ್ಯಾಶ್ ಕೋರ್ಸ್ಗಳಿಗೆ ಜಾಯ್ನ್ ಆಗಬೇಡ್ರಿ, ಯಾವುದೇ ಕಡೆ ನೀವು ಹೋಗಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ್ರಿ. Because ಈ ಸಮಯದೊಳಗೆ ಇಷ್ಟು ಸಮಯದೊಳಗೆ ಯಾವ ಟೀಚರು, ಇವನ್ ನಾನು ಕೂಡ ನಿಮಗೆ ಆ ಒಂದು ಕೋರ್ಸ್ಗಳನ್ನು ಮಾಡೋದ್ರೊಂದಿಗೆ ಹೆಲ್ಪ್ ಮಾಡೋಕ್ಕಾಗೋದಿಲ್ಲ. ನೀವು ಮನೆಯೊಳಗೆ ಕೂತು ನೀವು ಏನು ಓದಿದಿರೋ, ನೀವೇನು ನೋಟ್ಸ್ ಮಾಡಿದಿರೋ ಅದ್ರ ಮೇಲೇ ಫೋಕಸ್ ಮಾಡಿರಿ. ಆಲ್ರೆಡಿ ಯಾವ ಮ್ಯಾಗ್ಝಿನ್ ನೀವು ಓದಿಟ್ಟಿದ್ದೀರೋ ಅದೇ ಮ್ಯಾಗ್ಝಿನ್ನ ವಾಪಸ್ ಓದಿ. Only revision will help you. Impact ಇನ್ನು ಇನ್ನೂ ಒಂದು ಹೇಳ್ತೀನಿ ಕೇಳಿ ಫ್ರೆಂಡ್ಸ್, ಆನ್ಲೈನ್ ಕ್ಲಾಸಸ್ಗಳನ್ನು ಡೈಲಿ ಒಂದು ಕ್ಲಾಸ್ನ ನೀವು ನೋಡ್ಬೋದು ಹೊರತು ಅದಕ್ಕಿಂತನೂ ಜಾಸ್ತಿ ನೋಡಬೇಡ್ರಿ. ಅದು ನಂದೇ ಆಗಿರಲಿ, ಡೈಲಿ ಒನ್ ಅವರು, ಒಂದು ಕ್ಲಾಸು, ಎರಡು ಕ್ಲಾಸು ನೀವು ನೋಡ್ಬೋದು, ಅದ್ರ ಮೇಲೆ ನೋಡಬೇಡ್ರಿ. ಯಾಕಂದರೆ for take for example current affairs, ನೀವೆಲ್ಲಿವರೆಗೂ notes ಮಾಡಿ ನಿಮ್ಮ ನೋಟ್ಸನ್ನು ನಿಮ್ಮ ತಲೆಗೆ ಸಮಯ ಕೊಟ್ಟು ಕೆಲಸ ಕೊಟ್ಟು ಎಲ್ಲಿವರೆಗೂ ಓದೋದಿಲ್ಲ, ಅದು ನಿಮಗೆ ಉಪಯೋಗ ಆಗೋದಿಲ್ಲ. This is hard reality. ಇದನ್ನು ನಿಮ್ಗೆ ಯಾರೂ ಹೇಳಂಗಿಲ್ಲ, ಕ್ರ್ಯಾಶ್ ಕೋರ್ಸ್ ಮಾಡುವಂಥ ಯಾರೂ ಕೂಡ ಹೇಳಂಗಿಲ್ಲ. It's a business strategy. ಅದ್ರ ಸಂಬಂಧ ನೀವು ಟ್ರ್ಯಾಪ್ ಆಗಬೇಡ್ರಿ. ನೋಡಿ, ಇವತ್ತು ಎಲ್ಲ ಯುವಕರಿಗೆ ಶಾರ್ಟ್ಕಟ್ಸ್ ಬೇಕಾಗಿದೆ ಫ್ರೆಂಡ್ಸ್, ಬಟ್ ಲೈಫು ಶಾರ್ಟ್ಕಟ್ಸಿಂದ ವರ್ಕ್ ಆಗೋದಿಲ್ಲ. Try to understand what I am saying. Test series ಬೇಕಾದರೆ ಬರೀರಿ, ಯಾವುದೇ ಇನ್ಸ್ಟಿಟ್ಯೂಟ್ದವರು ಟೆಸ್ಟ್ ಸೀರೀಸ್ ಕೊಡ್ತಿದ್ದಾರಾ ಬರೀರಿ ಫ್ರೆಂಡ್ಸ್. ಓಕೆ, ಆದರೆ ಕೋ ಕೋರ್ಸ್ ಅಂತ ಹೇಳಿ, ಕರೆಂಟ್ ಅಫೇರ್ಸ್ ಕೋರ್ಸ್ ಅಂತ ಹೇಳು, ಪಾಲಿಟಿಕ್ ಕೋರ್ಸ್ ಅಂತ ಹೇಳು, ಹಿಸ್ಟ್ರಿ ಕೋರ್ಸ್ ಅಂತ ಹೇಳು, ಅದಕ್ಕೆಲ್ಲ ಜಾಯ್ನ್ ಆಗಬೇಡ್ರಿ. ಮೇನ್ಸ್ ಎಕ್ಸಾಮ್ಗೆ ಪ್ರಾಕ್ಟೀಸ್ ಯಾರು ಮಾಡ್ತಾರೆ ಅಲ್ಲಿ ಮಾತ್ರ ಜಾಯ್ನ್ ಆಗ್ರಿ. ಆದರೆ ಈಗ ಸದ್ಯಕ್ಕೆ ನಿಮಗೆ ಇರುವಂಥ ಸಮಯವನ್ನು ಓನ್ಲಿ ನಿಮಗೆ ರಿವಿಷನ್ ಮಾಡೋಕ್ಕೆ, ನಿಮ್ಮನ್ನು ನೀವು ಪಾಸಿಟಿವ್ ಆಗಿ ಇಟ್ಕೊಳ್ಳೋಕ್ಕೆ. ನೋಡಿ, ಇಷ್ಟು ದಿನ ಓದಲಿಲ್ಲ, ನಾನು ಏನು ಮಾಡಲಿ, ಇನ್ನೇನು ಮಾಡಲಿ, ಅದು ಇಷ್ಟು ದಿನ ಏನಾಗಿದೆ ನನಗೆ ಹೇಳಬೇಡ್ರಿ. ಈಗಲೂ ಕೂಡ ಹದಿನೈದು ದಿನ ಓದಿ ನೀವು ಇಷ್ಟು ವರ್ಷ ಓದಿದ್ದನ್ನು ಎಲ್ಲಿಟ್ಟಿರ್ತೀರಾ? And history, polity, economy, geography ಎಲ್ಲ ಓದಿರ್ತಿರ್ತಾನೆ. Okay, try to think like that, positive ಆಗಿ ಥಿಂಕ್ ಮಾಡಿ ಫ್ರೆಂಡ್ಸ್. ಹದಿನೈದು ದಿನದೊಳಗೆ ನಾನು ಏನು ಮಾಡಬೇಕು, ಏನು ಮಾಡಬಹುದು, ನನ್ನ ಸ್ಟ್ರಾಟಜಿ ಏನು. Everybody have different strategy. ನಾನು ಆಲ್ರೆಡಿ ಹೇಳ್ದಂಗೆ ಪೇಪರ್ ಟೂಗೆ ಮಹತ್ವವನ್ನು ಕೊಡ್ರಿ. ಪೇಪರ್ ಟೂದಲ್ಲಿ ಜಿ ಕೆ ಕ್ವಶನ್ ಬರ್ತವೆ, ಕರ್ನಾಟಕ ರಿಲೇಟೆಡ್ ಕ್ವಶನ್ಸ್ ಬರ್ತವೆ. ಓಕೆ, ಡೆಫಿನೆಟ್ಲಿ ಕರ್ನಾಟಕ ರಿಲೇಟೆಡ್ ಕ್ವಶನ್ಸ್ನ ನಾನು ಕೂಡ ಎಷ್ಟು ಆಗ್ತವೋ ಅಷ್ಟು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಓಕೆ, ಆ ವಿಡಿಯೋಗಳಲ್ಲಿ ನಿಮಗೆ ಎಕನಾಮಿಕ್ ಸರ್ವೆ ಆಗಿದ್ದು ಕರ್ನಾಟಕ ಇನ್ಫಾರ್ಮೇಷನ್ನ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ಯಾರು ಕೆ ಎ ಎಸ್ಗೆ ಅಂತ ಓದ್ತಾ ಇದ್ದೀರಾ, have that faith. ಯಾವ ಸಮಯದೊಳಗೂ ಏನು ಬೇಕಾದರೂ ಇವ್ರು ನಿರ್ಧಾರ ತಗೋತಿರ್ತಾರೆ, ಅದಕ್ಕೆ ನೀವು ರೆಡಿ ಆಗಿರಬೇಕು. ಸೊ ಅದಕ್ಕೆ ಕಂಟಿನ್ಯೂಯಸ್ ಆಗಿ ನೀವು ಓದ್ತಾನೆ ಇರಬೇಕು. ಆ್ಯಂಡ್ ಯಾರು ಬೇರೆ ಪಿ ಡಿ ಒ ಎಕ್ಸಾಮ್ ಇತ್ತು ಅಂತ ಬಿಟ್ಟಿದ್ದೀನಿ ಸರ್ ಕೆ ಎ ಎಸ್ ಅಂತ, ನಾನು ಒಪ್ಪೋದಿಲ್ಲ. ಪಿ ಡಿ ಒ ಎಕ್ಸಾಮ್ಗೂ ಕೂಡ ಕ್ವಶನ್ ಪೇಪರ್ ಹೆಂಗೆ ಬಂದಿತ್ತು, ಕೆ ಪಿ ಎಸ್ ಸಿ ಒಳಗೂ ಕೂಡ ಅದಕ್ಕಿಂತನೂ ಒಂದು ಸ್ವಲ್ಪ ಲೆವೆಲ್ ಡಿಫಿಕಲ್ಟಿ ಇರ್ಬೋದು ಅಷ್ಟೇ. ನೀವು ಬಿಟ್ಟಿಲ್ಲ, ನೀವು ಟ್ರ್ಯಾಕ್ ಒಳಗೆ ಇದ್ದೀರಾ. ಅನ್ನೆಸೆಸರಿ ನೀವು ಪಿ ಡಿ ಒ ಎಕ್ಸಾಮ್ ಆದಮೇಲೆ ಊರಿಗೆ ಹೋಗೋದು, ಅದನ್ನು ಹೋಗೋದು, ಇಲ್ಲಿ ಹೋಗೋದು ಮಾಡಿದ್ದೀರಾ. ಆದರೆ it's okay. ನಾವು ಈಗಿಂದ ಡಿಸೆಂಬರ್ ಟ್ವೆಂಟಿ ನೈನ್ತ್ವರೆಗೂ ನೀವು ಏನು ಮಾಡ್ತೀರ ಅನ್ನೋದು ಅಷ್ಟೇ ನನಗೆ ಇಂಪಾರ್ಟೆಂಟು. ಅದನ್ನ ಏನು ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ನೋಟ್ಸ್ಗಳನ್ನ ಏನು ಮಾಡಿರಿ, ಅದನ್ನು ಓದ್ರಿ. And just one hour two hour ನಿಮಗೆ ಸ್ಟ್ರೆಚ್ ಮಾಡೋಕ್ಕಾಗುತ್ತೆ, ಎಕ್ಸ್ಟ್ರಾ ಎಫರ್ಟ್ ಹಾಕೋಕ್ಕಾಗುತ್ತೆ, ಡೆಫಿನೆಟ್ಲಿ ಹಾಕ್ರಿ. ಆಮೇಲೆ ಯಾರ್ಯಾರೆಲ್ಲ ವರ್ಕಿಂಗ್ ಇದ್ದೀರಾ, ವರ್ಕಿಂಗ್ ಇದ್ದವರು ಕೂಡ ಪ್ಯಾನಿಕ್ ಆಗುವಂಥ ಅವಶ್ಯಕತೆ ಇಲ್ಲ. ಸಡನ್ನಾಗಿ ಏನಿದು ಹಿಂಗಾಯಿತು ಅಂತ ನೀವು ರಜೆ ತೊಗೊಳಕ್ಕೆ ಟ್ರೈ ಮಾಡಿ. ರಜೆ ಸಿಗಲಿಲ್ಲ ಅಂದರೆ ಡೆಫಿನೆಟ್ಲಿ ನಿಮಗೆ ಏನು ಸಿಗುತ್ತೆ ಸಮಯ, ಆ ಸಮಯವನ್ನೇ ಸರಿಯಾಗಿ ಉಪಯೋಗ ಮಾಡಿ. ನಾನು ಯಾವತ್ತೂ ಒಪ್ಪೋದಿಲ್ಲ ಆ ಎಕ್ಸಾಮ್ಗಿಂತ ಮುಂಚೆ ಒಂದು ತಿಂಗಳು ಎರಡು ತಿಂಗಳು ಮಾತ್ರ ಓದಿ ನಾನು ಪಾಸ್ ಆದೆ ಅಂತ ಹೇಳ್ಬಿಟ್ಟು, ಹಂಗಿರೋದಿಲ್ಲ ಫ್ರೆಂಡ್ಸ್. ಓಕೆ, ಅಲ್ಲಿ ಎಷ್ಟೋ ಕ್ವಶನ್ಸ್ ಇರ್ತವೆ, ನೀವು ಯೋಚನೆ ಮಾಡಿ ಒಮ್ಮೆ ಬಿಟ್ಟು ಹತ್ತು ಸರ್ತಿ ಯೋಚನೆ ಮಾಡಿ ಹಾಕುವಂಥವಿರ್ತವೆ. ಹಾಗಾಗಿ ಇದು ಫ್ಯಾಕ್ಚುವಲ್ ಇರುವಂಥ ಎಕ್ಸಾಮ್ ಅಲ್ಲ. ಓಕೆ, ಸೋ ಮೆನಿ ಎಲಿಮಿನೇಷನ್ ಮಾಡಿ ನೀವು ಆ ಆನ್ಸರ್ಗಳನ್ನು ಹಾಕಬೇಕಾಗತ್ತೆ. ಸೊ ಈ ಥರ ಎಕ್ಸಾಮ್ ಪ್ಯಾಟರ್ನ್ ಇರೋದ್ರಿಂದ ನೀವು ಯಾವಾಗೋ ಓದಿದ್ದು ನಿಮಗೆ ಉಪಯೋಗ ಆಗುತ್ತೆ. ಅದೇ ಒಂದು ಪಾಸಿಟಿವ್ ಮನಸ್ಥಿತಿಯಿಂದ ನೆಗೆಟಿವ್ ಆಗಿ ಒಟ್ಟ ವಿಚಾರ ಮಾಡಬೇಡ್ರಿ. ಯಾರೇ ಹೇಳಕ್ಕೆ ಬಂದರೆ ಆಯಿತು ಈ ಅಟೆಂಪ್ಟ್ ಹೋಯ್ತು, ನಾನು ಇಷ್ಟು ದಿನ ಓದಲಿಲ್ಲ, ಅದನ್ನು ಮಾಡಲಿಲ್ಲ, ಅವ್ರಿಗೊಂದು ದೊಡ್ಡ ಕೈ ಮುಗಿರಿ. ನಿಮಗೆ ಪ್ರಿಲಿಮ್ಸಲ್ಲಿ ಜಸ್ಟ್ ಪಾಸ್ ಆಗಬೇಕಾಗಿದೆ, ರ್ಯಾಂಕ್ ಬರಬೇಕಾಗಿಲ್ಲ. ಅದ್ರ ಸಂಬಂಧ ನಿಮ್ಮ ಸ್ಟ್ರಾಟಜಿ ಏನಿರ್ಬೋದು ಅಂತ ಮಾಡಿರಿ. ಓಕೆ, ಹೆಂಗೆ ಓದ್ಬೋದು ಅಂತ ಮಾಡಿರಿ. Definitely I am there for you people. ನಾನು ಕೂಡ ವಿಡಿಯೋನ ಮಾಡ್ತಾನೆ ಇರ್ತೀನಿ ನಿಮಗೆ ಈ ಒಂದು ಎಕ್ಸಾಮ್ ಸಂಬಂಧ. ಆ ಒಂದು ಮನಸ್ಥಿತಿಯಿಂದ ನೀವು ಸೆಟ್ ಮಾಡ್ಕೊಂಡು ಕೂಡ್ರಿ. ನಾನು ಕ್ರ್ಯಾಕ್ ಮಾಡಬೇಕು, ಎಷ್ಟೊತ್ತಿದ್ರೂ ಕ್ರ್ಯಾಕ್ ಮಾಡಬೇಕು. Don't give up. Okay, system ವ್ಯವಸ್ಥೆ ಹೆಂಗಿದೆ ನಾವೇನು ಮಾಡೋಕ್ಕಾಗೋದಿಲ್ಲ, ಆದರೆ ನಿಮ್ಮ ತಯಾರಿ ಮಾತ್ರ ಮುಂದುವರಿಲಿ, ಒಂದು ಪಾಸಿಟಿವ್ ಫ್ರೇಮಿಂದಾನೇ ಮುಂದುವರಿಲಿ. ಇರುವಂಥ ಸಮಯವನ್ನು ಇಫೆಕ್ಟಿವ್ ಆಗಿ ಹೆಂಗೆ ಬಳಸ್ಕೋಬೇಕು. ಲಾಸ್ಟ್ ಎಕ್ಸಾಮ್ಗೆ ಹೋಗಿ, ಎಕ್ಸಾಮ್ ದಿನ ಹೋಗಿ ಲಾಸ್ಟ್ ಕ್ವಶನ್ ಓದೋವರೆಗೂ ಯಾವತ್ತೂ ಕೂಡ ನಾನು ನಂದು ಆಗೋದಿಲ್ಲ ಅಂತ ವಿಚಾರ ಮಾಡಬಾರ್ದು ಫ್ರೆಂಡ್ಸ್. ಈ ಒಂದು ಮನಸ್ಥಿತಿಯಿಂದ ನೀವು ಪ್ರಯತ್ನ ಮಾಡಿ, ನೀವು ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ. ಸೊ ನಾನು ಇದನ್ನೇ ನಿಮಗೆ ಕ್ಲಾರಿಫಿಕೇಷನ್ ಕೊಡಬೇಕಾಗಿತ್ತು. ನಿನ್ನೆನೇ ನಾನು ವಿಡಿಯೋ ಮಾಡಬೇಕಂದೆ, ಬಟ್ ಟೈಮ್ ಸಿಗದೇ ಇರೋದ್ರಿಂದ ಇವತ್ತು ಮಾಡಿದ್ದೀನಿ. But it doesn't matter guys, just continue. And ನೀವು ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನೀವು ನಿಮ್ಮ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ತಿರಲ್ವಾ, ನೀವು ಕ್ರ್ಯಾಕ್ ಮಾಡ್ತಿರಲ್ವಾ, ಮಾಡಲೇಬೇಕು ಫ್ರೆಂಡ್ಸ್. ಮೇನ್ಸ್ ಎಕ್ಸಾಮ್ಗೆ ಡೆಫಿನೆಟ್ಲಿ ನಾನು ಟೆಸ್ಟ್ ಸೀರೀಸ್ನ ಕಂಡಕ್ಟ್ ಮಾಡ್ತೀನಿ. ಮೇನ್ಸ್ ಎಕ್ಸಾಮ್ಗೆ ನನಗೆ ಫುಲ್ ಮಜಾ ಬರುತ್ತೆ. ಈವನ್ ಎಥಿಕ್ಸ್ ಕ್ಲಾಸಸ್ನ ಮಾಡೋಕ್ಕೆ, ಎಸ್ ಎ ಕ್ಲಾಸಸ್ನ ಮಾಡಲಿಕ್ಕೆ, ಓವರ್ ಆಲ್ ಮೇನ್ಸ್ ಕೋರ್ಸ್ನ ನಿಮಗೆ ಡೆಫಿನೆಟ್ಲಿ ನಾನು ಕೊಡ್ತೀನಿ. ಪರ್ಟಿಕ್ಯುಲರ್ಲಿ ಟೆಸ್ಟ್ ಸೀರೀಸ್ ಪ್ರಿಲಿಮ್ಸ್ ಮುಗಿದ ತಕ್ಷಣವೇ ಪ್ರಾರಂಭ ಕೂಡ ಮಾಡ್ತದೆ. ಬಂದು ನೀವು ಅದರ ಉಪಯೋಗವನ್ನು ತಗೋಬೋದು. ಆ್ಯಂಡ್ ಅಲ್ಲಿವರೆಗೂ ಪ್ರಿಲಿಮ್ಸ್ನ ನೀವು ಪಾಸ್ ಆಗಬೇಕು ಅದ್ರ ಸಂಬಂಧ. ಸೊ ಎಕ್ಸೈಟಿಂಗ್ ಮೇನ್ಸ್ ಕೋರ್ಸ್ಗೆ ನೀವು ಜಾಯ್ನ್ ಆಗಬೇಕು ಅಂದರೆ ಪ್ರಿಲಿಮ್ಸ್ ಪಾಸ್ ಆಗಬೇಕು. ಪಾಸ್ ಆಗೇ ಆಗ್ತೀನಿ ಅಂತ ಹೇಳ್ಬಿಟ್ಟು ನೀವು ನನಗೆ ಹೇಳಬೇಕು. ಆ್ಯಂಡ್ ಅದನ್ನು ಬಿಟ್ಟು ಕೂಡ ಮತ್ತೇನಾದರೂ ನಿಮ್ಮದು ಪ್ರಶ್ನೆ ಇದ್ದರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ. Definitely I will try to answer it. Okay, so but don't give up guys. Exam ದಿನ ಡಿಸೆಂಬರ್ ಟ್ವೆಂಟಿ ನೈನ್ತ್ ಕೊನೆಯ ಪ್ರಶ್ನೆ ಓದೋವರೆಗೂ ಯಾವತ್ತೂ ಒಪ್ಕೋಬೇಡ್ರಿ. ಯಾರು ಹೇಳಿದ್ದಾರೆ ನಿಮಗೆ ನಾನು ಈಗ ಓದಿದ್ದು ಕ್ವಶನ್ ಅಷ್ಟೇ ಬರ್ತವೆ ಅಂತ. ಪ್ರಯತ್ನ ಮಾಡೋದ್ರಿಂದ ನಿಮ್ದು ಏನೂ ಹೋಗೋದಿಲ್ಲ, ಪ್ರಯತ್ನ ಮಾಡಿ. ಆ್ಯಂಡ್ ಹಿಂದೆಲ್ಲ ಯಾರು ಪ್ರಿಪೇರ್ ಮಾಡಿ ಪ್ರಯತ್ನ ಓದಿ ಇಟ್ಟಿದ್ದೀರಾ ಅದೇ ಒಂದು ನೋಟ್ಸ್ಗಳನ್ನು ನೀವು ವಾಪಸ್ ಓದಿ ರಿವಿಷನ್ ಮಾಡಿ. ಮತ್ತೇನು ಹೊಸದು ನೋಡಬೇಡ್ರಿ, ಯಾವುದು ಹೊಸದು ಏನು ಪ್ರಿಪೇರ್ ಮಾಡೋಕ್ಕೆ ಹೋಗಬೇಡ್ರಿ. ರಿವಿಷನ್ ಮಾಡ್ಲಾರೆ ನಿಮ್ಗೆ ಏನೂ ನೆನಪುಳಿಯೋದಿಲ್ಲ. ಓಕೆ, ಸೊ ಆದ್ದರಿಂದ ನೀವು ಮಾಡಬೇಕಾಗಿದ್ದಷ್ಟೇ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಟ್ಕೊಂಡು ನಿಮ್ಮ ಪ್ರಿಪ್ರೇಷನ್ನ ಮಾಡಿ friends. All the best for those who are preparing for K A S exam. So ಮತ್ತೆ ಮತ್ತೆ ನಾನು ವಿಡಿಯೋನ ಮಾಡ್ತಾ ಇರ್ತೀನಿ. ನೀವು ಯಾವ ಒಂದು ಟಾಪಿಕ್ ಮೇಲೆ ಬೇಕು ಅಂತ ಹೇಳಿ ಡೆಫಿನೆಟ್ಲಿ ಕೆ ಎ ಎಸ್ಗೆ ಉಪಯೋಗ ಆಗುವಂಗೂ ಕೂಡ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ಆ್ಯಂಡ್ ಯಾರ್ಯಾರೆಲ್ಲ ಪಿ ಎಸ್ ಐ ಆಸ್ಪಿರೆಂಟ್ಸ್ ಇದ್ದೀರಿ, ಪಿ ಎಸ್ ಐನ ಮಾಡಬೇಕಂತ ಇದ್ದೀರಿ, ಆ್ಯಸ್ I told you, ನಾಳೆ ಸಾಯಂಕಾಲ ಐದು ಗಂಟೆಗೆ ಸರಿಯಾಗಿ ನಮ್ಮ ಕಲ್ಯಾಣ್ ನಗರದ ಇನ್ಸ್ಟಿಟ್ಯೂಟ್ನಲ್ಲಿ ಏನು ಒಂದು ಸೆಮಿನಾರ್ ಇದೆ. ಸೊ ಅಲ್ಲಿ ಪಿ ಎಸ್ ಐ ಪಾಸ್ ಆದಂಥ ಅಭ್ಯರ್ಥಿಗಳು ನಾವು ಕೂಡ ಕರೆಸ್ತಾ ಇದ್ದೀವಿ. So you can come and have a interaction. Already ಯಾರ್ಯಾರೆಲ್ಲ admission ತೊಗೊಂಡಿದ್ದೀರಿ, ನೀವು ಕೂಡ ಅಂತೂ ಬರಲೇಬೇಕು. ಯಾರ್ಯಾರು ಇನ್ನೂ ಅಡ್ಮಿಷನ್ ತೊಗೊಂಡಿಲ್ಲ, ಆದಷ್ಟು ಬೇಗ ಅಡ್ಮಿಷನ್ ತೊಗೊಳ್ರಿ. ಆನ್ಲೈನ್ ಒಳಗೂ ಕೂಡ ಡಿಸೆಂಬರ್ ಇಪ್ಪತ್ತರಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಿದ್ದಾವೆ. ನಮ್ಮ ಆ್ಯಪ್ ಕನಮಡಿ ಇನ್ಸ್ಟಿಟ್ಯೂಟ್ ಆ್ಯಪ್ ಒಳಗೆ ನೀವು ಹೋಗಿಬಿಟ್ಟು ಒಂದು ಅಡ್ಮಿಷನನ್ನು ತೊಗೋಬೋದು friends. Thank you so much for watching the video. Bye.